ಹಾರ್ನ್ಬಿಲ್ ಹಕ್ಕಿ ಹಬ್ಬ ಆಚರಣೆಯ ಬಗ್ಗೆ ದಾಂಡೇಲಿಯ ಹಾರ್ನಬಿಲ್ ಸಭಾಭವನದಲ್ಲಿ ಪೂರ್ವಭಾವಿ ಸಭೆ. ಫೆಬ್ರವರಿ 17 ಮತ್ತು 18ರಂದು ಅರಣ್ಯ ಇಲಾಖೆಯ ಆಶ್ರಯದಡಿ ನಡೆಯಲಿರುವ ಹಾರ್ನ್ಬಿಲ್ ಹಕ್ಕಿ ಹಬ್ಬದ ನಿಮಿತ್ತ ಪೂರ್ವಭಾವಿ ಸಭೆಯು ನಗರದ ಹಾರ್ನ್ಬಿಲ್ ಸಭಾಭವನದಲ್ಲಿ ಬುಧವಾರ ಮಧ್ಯಾಹ್ನ 12 ಗಂಟೆಗೆ ಜರುಗಿತು. ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಸಂತೋಷ್ ಚವ್ಹಾಣ್ ಅವರು, ಈ ಬಾರಿ ಬರಗಾಲದ ಹಿನ್ನೆಲೆಯಲ್ಲಿ ಸರಳವಾಗಿ ಹಾರ್ನ್ಬಿಲ್ ಹಕ್ಕಿ ಹಬ್ಬವನ್ನು ಆಚರಿಸಲಾಗುತ್ತಿದೆಯಾದರೂ ವಿಶಿಷ್ಟವಾಗಿ ಹಾರ್ನ್ಬಿಲ್ ಹಕ್ಕಿ ಹಬ್ಬವನ್ನು ಆಯೋಜಿಸಲು ಎಲ್ಲ ಸಿದ್ಧತೆಗಳನ್ನು ನಡೆಸಲಾಗಿದೆ. ಸ್ಥಳೀಯ ಅನುಭವಿಗಳನ್ನು ಗೋಷ್ಠಿಗಳಲ್ಲಿ ಸಂಪನ್ಮೂಲ ವ್ಯಕ್ತಿಗಳನ್ನಾಗಿ ಭಾಗವಹಿಸಲು ಹೆಚ್ಚಿನ ಅವಕಾಶವನ್ನು ನೀಡಲಾಗುವುದು. ಈ ಕಾರ್ಯಕ್ರಮದಲ್ಲಿ ಸ್ಥಳೀಯರಿಗೆ ಶಿಬಿರಾರ್ಥಿಗಳಾಗಿ ಭಾಗವಹಿಸಲು ಅವಕಾಶವನ್ನು ನೀಡಲಾಗುವುದು. ಸ್ಥಳೀಯರಿಂದ ಎಂದಿನಂತೆ ಈ ವರ್ಷವೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುವುದು. ಹಾರ್ನ್ಬಿಲ್ ಹಕ್ಕಿಗಳ ಸಂರಕ್ಷಣೆಯ ಕುರಿತು ಜಾಗೃತಿ ಮೂಡಿಸಲು ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಆಯೋಜಿಸಲಾಗುತ್ತಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಾರ್ವಜನಿಕರು ಹಾಗೂ ಸಂಘ ಸಂಸ್ಥೆಗಳು ಈ ಕಾರ್ಯಕ್ರಮದ ಯಶಸ್ಸಿನಲ್ಲಿ ಕೈಜೋಡಿಸಬೇಕೆಂದು ಮನವಿಯನ್ನು ಮಾಡಿದರು. ಸಭೆಯಲ್ಲಿ ಪ್ರವಾಸೋದ್ಯಮಿಗಳಾದ ಉಮೇಶ್ ಜಿ, ಮಿಲಿಂದ್ ಕೋಡ್ಕಣಿ, ಸುದರ್ಶನ್ ಹೆಗಡೆ, ನಗರಸಭಾ ಸದಸ್ಯರಾದ ಮೋಹನ್ ಹಲ್ವಾಯಿ, ಬಂಗೂರು ನಗರ ಪದವಿ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ BL Gundur, Kannada ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ BN Vasare, ಮಾಜಿ ನಗರಸಭಾ ಸದಸ್ಯರಾದ ಕೀರ್ತಿ ಗಾಂವ್ಕರ್, ಗ್ರೀನ್ ಅಂಬ್ರೆಲ್ಲೋ ಇಕೋ ಕ್ಲಬ್ಬಿನ ಅಧ್ಯಕ್ಷರಾದ ರಾಹುಲ್ ಬಾವಾಜಿ, ಜೋಯಿಡಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಸಂದೇಶ್ ದೇಸಾಯಿ, ಉದ್ಯಮಿ ರಫೀಕ್ ಖಾನ್, ಕರ್ನಾಟಕ ಸಂಘದ ಅಧ್ಯಕ್ಷರಾದ US Patil, ಪತ್ರಕರ್ತ ಸಂದೇಶ್ ಎಸ್ ಜೈನ್ ಮೊದಲಾದವರು ತಮ್ಮ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಸಭೆಯಲ್ಲಿ CPI Bhimanna M Suri, PSI Yallappa S ಉಪಸ್ಥಿತರಿದ್ದರು. ವಿವಿಧ ಸಂಘಟನೆಗಳ ಮುಖಂಡರು, ಗಣ್ಯರು ಭಾಗವಹಿಸಿದ್ದರು. ವಲಯ ಅರಣ್ಯಾಧಿಕಾರಿಗಳಾದ ಬಸವರಾಜ್ ಎಂ ಸ್ವಾಗತಿಸಿದ ಕಾರ್ಯಕ್ರಮಕ್ಕೆ ಅಪ್ಪಾರಾವ್ ಕಲಶೆಟ್ಟಿ ವಂದಿಸಿದರು.
ಅಕಸ್ಮಾತ್ ಅಳವಡಿಸಿಕೊಂಡಿದ್ರು ಕೂಡ ಮತ್ತೆ ಏನು ಇಂಪ್ರೂವ್ಮೆಂಟ್ ಮಾಡಬೇಕಾಗಿತ್ತು, ಯಾವ್ಯಾವ ಒಂದು ಏನಪ್ಪ ಅಂದ್ರೆ ಬೇರೆ ಬೇರೆ ಸಾಕಷ್ಟು ರೀತಿ ಅಂದರೆ ಒಂದು ಫೆಸ್ಟಿವಲ್ ಮಾಡೋದಪ್ಪ ಅಂದರೆ ನಾವು ಭಾಳಷ್ಟು ತಯಾರಿ ಮಾಡ್ಕೋಬೇಕು. ಸ್ಟೇಜಿಂದ ಹಿಡ್ಕೊಂಡು ಜಾಥಾವರೆಗೂ ಕೂಡ ನಾವೆಲ್ಲ ಮಾಡಬೇಕಾಗುತ್ತೆ. ಯಾವ್ಯಾವ ಒಂದು ಏನಪ್ಪ ಅಂತಂದರೆ ಭಾಗಗಳಲ್ಲಿ ನಮ್ಮ ಒಂದು ಡಿಪಾರ್ಟ್ಮೆಂಟ್ ಏನಪ್ಪ ಅಂದರೆ ತಯಾರಿ ಕಡಿಮೆ ಇತ್ತು ಅನ್ನೋ ತಾವೆಲ್ಲ ಹೇಳಿದ್ರೆ, ಮತ್ತು ತಮ್ಮ ಸಜೆಷನ್ಸು. ಈ ಒಂದು ಹಬ್ಬ ಇದು ಒಂದು ಕಾರ್ಯಕ್ರಮ, ಬರೇ ಕಾರ್ಯಕ್ರಮ ಅಲ್ಲ. ಕಾರ್ಯಕ್ರಮ ಇತ್ತು ಅಂದರೆ ನಾವು ಜಸ್ಟ್ ಒಂದು ಇಲಾಖೆ ವತಿಯಿಂದ ಮಾಡಿಬಿಡ್ತಿದ್ವಿ. ಇಲಾಖಾ ಒಂದು ಕಾರ್ಯಕ್ರಮ ಆಯೋಜಿಸೋದು ಭಾಳ ದೊಡ್ಡ ಮಾತಾಗಲ್ಲ. ಆದರೆ ಇದನ್ನು ನಾವು ಹಬ್ಬವನ್ನು ಮಾಡೋಣ ಅಂದ್ಬಿಟ್ಟು ಹಾರ್ನ್ಬಿಲ್ ಹಕ್ಕಿ ಹಬ್ಬ, ಹಬ್ಬವನ್ನು ಆಚರಿಸಬೇಕಂದ್ರೆ ನಾವು ತಮ್ಮೆಲ್ಲರ ಒಂದು ಸಹಕಾರ ಬೇಕಾಗ್ತದೆ. ಕಾರ್ಯಕ್ರಮ ಮಾಡಬೇಕಾದ್ರೆ ಇಲಾಖೆ ವತಿಯಿಂದಲೇ ಕಾರ್ಯಕ್ರಮ ಮಾಡ್ತಾರೆ. ಆದರೆ ಇದನ್ನು ಹಬ್ಬವಾಗಿ ಆಚರಿಸಬೇಕಾಗಿದ್ದರಿಂದ ತಮ್ಮೆಲ್ಲರ ಸಹಕಾರ ಅಗತ್ಯ. ಈ ವರ್ಷ ಒಂದು ತುಂಬ ಒಂದು ಇನ್ನೊಂದೇನು ವಿಷಯಪ್ಪ ಅಂತಂದರೆ, ಈ ವರ್ಷ ಬರಗಾಲ ತಮಗೆಲ್ಲರಿಗೂ ಗೊತ್ತಿದ್ದಂತೆ ಬರಗಾಲ ಒಂದು ಎಲ್ಲರಿಗೂ, ಎಲ್ಲ ನಮ್ಮ ಇಡೀ ಕರ್ನಾಟಕ ತುಂಬ ಎಲ್ಲ ಅಪ್ಪಳಿಸಿದೆ. ಆದರೂ ಕೂಡ ಆ ಒಂದು ಏನಪ್ಪ ಅಂದ್ರೆ ಲಿಮಿಟ್ಸಲ್ಲೇ ನಾವು ಈ ಬರಗಾಲ ಅಂದ್ಬಿಟ್ಟು ನಾವು ಕಡಿಮೆನೂ ಮಾಡುವಂಗಿಲ್ಲ, ಅತಿ ಹೆಚ್ಚು ವಿಜೃಂಭಣೆನೂ ಮಾಡುವಂಗಿಲ್ಲ. ಇದ್ದ ಒಂದು ಇದರಲ್ಲೇ ಕೂಡ ನಾವು ಅತ್ಯುತ್ತಮ ಚೆನ್ನಾಗಿ ಮಾಡೋಣ ಅಂತ, ಹೋದ ವರ್ಷಕ್ಕಿಂತ ಚೆನ್ನಾಗಿ ಮಾಡೋಣ ಅಂತ ಒಂದು ತೀರ್ಮಾನ ಮಾಡಿಕೊಂಡು ತಮ್ಮ ಒಂದು ಏನು ಸಜೆಷನ್ಸ್ ಬರ್ತವೆ, ಸಜೆಷನ್ಸ್ಗಳನ್ನ ಹೇಳಿ ಈ ಒಟ್ಟಾರೆಯಾಗಿ ಯಾವುದೇ ರೀತಿಯಿಂದ ಒಂದು ಅಡೆತಡೆಗಳ ಇಲ್ಲದಂತೆಯೇ ಪ್ರತಿ ವರ್ಷ ಏನು ನಾವು ಆಚರಣೆ ಮಾಡ್ಕೊಂಡು ಬಂದ್ವಿ, ಅದಕ್ಕಿಂತ ಅದ್ದೂರಿಯಾಗಿ ತುಂಬ ಯಶಸ್ಸು ಆಗಲಿ ಅಂತ ಈ ಒಂದು ಹಕ್ಕಿ ಹಬ್ಬ ಮತ್ತೆ ನಮ್ಮದು ಹಾರ್ನ್ಬಿಲ್ ಫೆಸ್ಟಿವಲ್ ಒಂದು ಯಶಸ್ವಿ ಆಗಲಿ, ಅದಕ್ಕೆಲ್ಲ ತಮ್ಮ ಕೈ ಜೋಡಿಸಬೇಕು ತಾವೆಲ್ಲರೂ. ನಾನು ಇಲ್ಲಿ ಯಾರ್ದೂ ಹೆಸರು ಕೊಟ್ಟು ಇದು ಮಾಡೋಂಗಿಲ್ಲ, ಪ್ರತಿಯೊಬ್ಬರು ಕೂಡ ತಮ್ಮ ಸಜೆಷನ್ಸ್ ಕೊಡಿ. ಈಗ ಹೋದ ವರ್ಷದವರೆಗೆ ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ಅದೆಲ್ಲ ಮನಸ್ಸಿಗೆ ಹಚ್ಕೋಬೇಡ್ರಿ. ಈ ವರ್ಷದಿಂದ ಏನೇನಿದೆ ಇವಾಗಲೇ ತಮ್ಮ ಪ್ರತಿಯೊಬ್ಬರು ಕೂಡ ತಮ್ಮ ಒಂದು ಏನಪ್ಪ ಅಂತಂದರೆ ಸಜೆಷನ್ಸ್ ನಮಗೆ ಬಹಳ ಮುಖ್ಯ, ತಮ್ಮ ಸಜೆಷನ್ಸ್ ಕೊಡಿ ಅಂತ ಹೇಳ್ತಾ ಈ ಒಂದು ಏನಪ್ಪ ಅಂದ್ರೆ ಚರ್ಚೆಗೆ ನಾನು ಇದು ಮಾಡ್ತಾ ಇದ್ದೀನಿ.
ನಾವು ಅವ್ರ ಹೆಸರು ಬರ್ದು ಕೊಟ್ಬಿಡ್ತೀವಿ.
ನೆಕ್ಸ್ಟ್ ಒಂದು ಎರಡು ಮೂರು ಸಲ ಕೊಡುವಂಗೆ ಮಾಡ್ತೀವಿ. ಬಟ್ ಅವತ್ತಿನ ಸಲ ಬರಕ್ಕೆ ನಮಗೆ ಯಾಕಂದ್ರೆ ಟೈಮ್ ಭಾಳ ಕಾನ್ಸಂಟ್ರೇಟ್ ಇರ್ತದೆ.
ಆಗಲ್ಲ, ಏನು ಹೇಳಿ, ನೀವು ರೆಡಿ ಮಾಡಿರ್ತೀರಿ, ಹೆಸರು ಬರೆಯೋದು ಬೇಕಂತಿಲ್ಲ. ಒಂದು ಬಂಡಲ್ ಅವ್ರ ಕೈಲಿ ಕೊಟ್ಟರೆ ಆಯ್ತು.
ನಮ್ಮ ಕಡೆ ಕೊಟ್ರೆ ಆಯ್ತು, ನಾವು ಬರೆದು ಅವ್ರಿಗೆ ಕೊಟ್ಬಿಡ್ತೀವಿ.
ಸರಿ, ಆ ರೀತಿ
ನಾವು ಬರ್ದು ಕೊಟ್ಬಿಡ್ತೀವಿ.
ಸ್ಟಾರ್ಟಿಂಗ್ ಒಂದು 2 ವರ್ಷ ಸ್ಥಳೀಯರಿಗೆ ಎಲ್ಲರಿಗೂ ಇನ್ವಾಲ್ವ್ ಮಾಡ್ಕೊಂಡು ಕಾರ್ಯಕ್ರಮ ಮಾಡಿದ್ರಿ. ಆದ್ರೆ ಕಳೆದ 2 ವರ್ಷದಿಂದ ಸ್ಥಳೀಯರಿಗೆ ಯಾರಿಗೂ ಏನು ಕೇಳುವುದಿಲ್ಲ, ಏನಿಲ್ಲ. ನಾಮಕೆ ಅವಸ್ಥೆ 2 ಜನದ ಯಾರ್ದಾರ ಹೆಸರು ಹಾಕಿ ಕೆಲಸ. ಇಲ್ಲೇನೂ ಕೂಡ ಪಕ್ಷಿ ಬಗ್ಗೆ ಮಾಹಿತಿ ಇದ್ದವರು, ಈ ಪರಿಸರ ಬಗ್ಗೆ ಮಾಹಿತಿ ಇದ್ದವರು ಬಹಳ ಜನ ಇದ್ದಾರೆ. ಎಲ್ಲೋ ಸಿರ್ಸಿದವ್ರು ಕರ್ಕೊಂಡ್ಬಂದು ಇಲ್ಲಿ ನಮಗೆ ಹೇಳಂತ ಹೇಳಿದ್ರೆ ಅವ್ನು 15,000 ರೂಪಾಯಿ ತೊಗೊಳಕ್ ಬರ್ತಾರೆ. ಇಲ್ಲಿ ಕಾಡು ಬಗ್ಗೆ, ಇಲ್ಲಿ ಪಕ್ಷಿ ಬಗ್ಗೆ ಅವ್ರಿಗೆ ಏನು ಗೊತ್ತು? ನೀವು ಸ್ಥಳೀಯರಿಗೆ ಅವಕಾಶ ಮಾಡಿಕೊಡ್ಬೇಕು. ಬಹಳ ಜನ ಇದ್ದಾರೆ, ನಾವು ಒಬ್ಬರೊಬ್ಬರ ಹೆಸರು ಹೇಳೋದು ಅವಶ್ಯಕತೆ ಇಲ್ಲ. ಅವರೆಲ್ಲರನ್ನೂ ಇನ್ವಾಲ್ವ್ ಮಾಡ್ಕೊಡ್ರಿ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನೀವು ಬರೀ ಕಾಡಿಗೆ ಸೀಮಿತ ಇಲ್ಲ, ಈ ಊರಿಗೂ ಅದಿರಿ, ನೀವು ಊರ ಮಧ್ಯದಲ್ಲಿ ಇದ್ದೀರಿ. ಅದಕ್ಕಾಗಿ ಊರೊಳಗಿದ್ದಂಥ ಪರಿಸರದ ಬಗ್ಗೆ ಮಾಹಿತಿ ಇದ್ದವರು, ಪಕ್ಷಿ ಬಗ್ಗೆ ಮಾಹಿತಿ ಇದ್ದವರು, ಇವರೆಲ್ಲರನ್ನೂ ಕೂಡ ಅಳವಡಿಸ್ಕೊಂಡು ಈ ಕಾರ್ಯಕ್ರಮ ಮಾಡ್ರಿ. ಈ ಪ್ರವಾಸೋದ್ಯಮದಲ್ಲಿ ಇದ್ದವರು ಇದ್ದಾರೆ, ಬಹಳ ಜನ ರಿಸರ್ಚ್ ಮಾಡಿದವರು ಅದಾರ, ಇಲ್ಲಿ ಡಾಕ್ಟರೇಟ್ ತಗೊಂಡವರು ಅದಾರೆ. ಅವರೆಲ್ಲರೂ ತಗೊಳ್ರಿ. ಎಲ್ಲೋ ಒಂದು ಮೂಲೆಗಳು ದಾಂಡೇಲಿ ಮನುಷ್ಯನ ಒಂದು ಹೆಸರು ಹಾಕಿ ಒಂದು ಕಾರ್ಡ್ ಮಾಡೋದು ಬೇಡ. ಅವ್ರನ್ನ ಇನ್ವಾಲ್ವ್ ಮಾಡ್ಕೊಂಡು ಕಾರ್ಯಕ್ರಮ ಮಾಡಿ.
ಟೆಕ್ನಿಕಲ್ ಸೆಷನ್ ಈ ವರ್ಷ ಕಡಿಮೆ ಇರುತ್ತೆ. ಟೆಕ್ನಿಕಲ್ ಸೆಷನ್ ಕಡಿಮೆ ಇರ್ತದೆ. ಅದರಲ್ಲೂ ಕೂಡ ಮ್ಯಾಕ್ಸಿಮಮ್ ನಾವು ಲೋಕಲ್ಸ್ಗೆ ಕೊಡ್ತೀವಿ. 1 ಆರ್ 2 ಸೆಷನ್ಸ್ ಮಾತ್ರ ಅವ್ರಿಗೆ ಕೊಡ್ತೀವಿ. ಯಾಕಂದರೆ ಒಬ್ಬರು ಈ ಸರ್ತಿ ಒಂದು ಬರ್ಡ್ ಸರ್ವೇನೂ ಕೂಡ ಮಾಡಬೇಕಾಗಿದೆ.
ನಮ್ಮದು ನಾರ್ತ್ ಕೆನರಾ ಬರ್ಡ್ ಸರ್ವೆ ಅಂದ್ಬಿಟ್ಟು ಒಂದು 3 ದಿವಸ ಮುಂಚೆ ಮಾಡ್ತಾ ಇದ್ದಾರೆ. ಸೊ ಆ ಒಂದು ಬರ್ಡ್ ಸರ್ವೆಯಲ್ಲಿ ಏನು ನಮ್ಮದು ಚೆಕ್ ಲಿಸ್ಟ್ ಬರುತ್ತೆ, ಆ ಚೆಕ್ ಲಿಸ್ಟು ಅವತ್ತಿನ ದಿವಸ 17ನೇ ತಾರೀಕಿನ ನಾವು ಇನಾಗ್ರೇಷನ್ ದಿವಸ, ಉದ್ಘಾಟನೆ ದಿವಸ ಒಂದು ಚೆಕ್ ಲಿಸ್ಟ್ ಅಷ್ಟೇ ಹೇಳ್ತಾರೆ, ಇಷ್ಟು ಥರದ ಸ್ಪೀಸೀಸ್ಗಳು ಇಲ್ಲಿ ಇದಾವೆ ಅಂದ್ಬಿಟ್ಟು ಹೇಳ್ತಾರೆ. ಸೊ ಆದ್ದರಿಂದ ಈ ವರ್ಷ ಮ್ಯಾಕ್ಸಿಮಮ್ ನಾವು ಲೋಕಲ್ಸ್ಗೆ ನಾವು ಟೆಕ್ನಿಕಲ್ ಸೆಷನಲ್ಲಿ ಕೊಡ್ತೀವಿ, ಮತ್ತು ಎಕ್ಸ್ಪರ್ಟ್ಸ್ಗಳಿಗೆ, ಅದು ಔಟ್ಸೈಡರ್ಸ್ ಎಕ್ಸ್ಪರ್ಟ್ಸ್ಗಳಿಗೆ 1 or 2, 1, 2 ಅಥವಾ 3 ಸೆಷನ್ಸ್ ಕೊಡ್ತೀವಿ. ಮ್ಯಾಕ್ಸಿಮಮ್ ಲೋಕಲ್ಸ್ ಕೊಡ್ತೀವಿ. ಇದು ನಮ್ಮ ಸುರಕ್ಷೆ.
ಫೆಬ್ರವರಿ ತಿಂಗಳಲ್ಲಿ ನಾವು ಹಾರ್ನ್ಬಿಲ್ ಹಕ್ಕಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. 2017ರಿಂದ ಮಾಡ್ತಾ ಬಂದಿದ್ದೀವಿ. ಆದರೆ ಇದು ಕಾಟಾಚಾರದ ಹಬ್ಬ ಆಗಿ ಉಳ್ಕೊಂಡು ಕಾಣ್ತಾ ಇದೆ. ನನ್ನ ಅಭಿಪ್ರಾಯ ಯಾಕೆ ಅಂತ ಹೇಳಿದ್ರೆ, ನಾವು ಕಳೆದ ಬಾರಿ ಹೇಳಿದ್ದೀವಿ, ಈ ಹಬ್ಬವನ್ನು ಆಚರಣೆ ಮಾಡ್ತಿದ್ದು ಉದ್ದೇಶ ಏನು? ನಿಮ್ಮ ಹತ್ರ ಹಣ ಇದೆ, ಕೆಲವೊಂದು ಡೋನರ್ಸ್ ಇದ್ದಾರೆ, ಆ ಹಣವನ್ನು ಖರ್ಚು ಮಾಡೋ ಸಲುವಾಗಿ ಹಬ್ಬ ಆಚರಣೆ ಮಾಡ್ತಾ ಇದ್ದೀವೋ ಅಥವಾ ಈ ಪಕ್ಷಿಗಳ ಬಗ್ಗೆ, ಅರಣ್ಯದ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸೋ ಸಲುವಾಗಿ ಮಾಡ್ತಾ ಇದ್ದೀವೋ? ಕಳೆದ ಬಾರಿ ಅದನ್ನೇ ಹೇಳಿದ್ವಿ. ಇವಾಗ ಏನಾಗುತ್ತೆ, ನಾಳೆ 15, 17 ನಮಗೆ ಹಬ್ಬ ಇದೆ, ಹಬ್ಬಕ್ಕೆ ಯಾರಾದ್ರೂ ಇನ್ವಿಟೇಷನ್ ಕೊಟ್ಟಿರ್ತೀವಿ, ನೋಡ್ಲಿಕ್ಕೆ ಬರ್ತಾರೆ, ಹಬ್ಬ ಮುಗೀತದೆ, ಹೋಗ್ಬಿಡ್ತೀವಿ. ಆದ್ರೆ ಹಬ್ಬದ ಮೂಲ ಉದ್ದೇಶನೇ ಈಡೇರುವುದಿಲ್ಲಲ್ಲ. ನಾವು ಏನಂದ್ರೆ ಜನರಲ್ಲಿ ಇವತ್ತು ದಾಂಡೇಲಿ ಎಷ್ಟೋ ಮಕ್ಕಳಿಗೆ ಅರಣ್ಯದ ಬಗ್ಗೆ, ಪಕ್ಷಿಗಳ ಬಗ್ಗೆ ಗೊತ್ತೇ ಇಲ್ಲ. ಹಾರ್ನ್ಬಿಲ್ ಅಂತ ಹೇಳ್ತಾ ಇದ್ದೀವಿ. ಇನ್ನು ಯಾರೋ ಒಬ್ರು ಹೇಳಿದ್ರೆ ನಮ್ಮಲ್ಲಿ ಲೋಕಲ್ ಭಾಷೆಯಲ್ಲಿ ಸುಲ್ತಾನ್ ಮಂಗ ಅಂತಾರೆ, ಅವ್ನ ಕೈ ಸಿಕ್ಕವ್ ಕಡೆ ತಿಂತಾನೆ ಅಂತ ಪರಿಸ್ಥಿತಿ ಇದೆ ಇವತ್ತು. ಆ ಒಂದು ಪಕ್ಷಿಯನ್ನು ಉಳಿಸ್ಕೊಳ್ಬೇಕು, ಬೆಳೆಸ್ಕೊಳ್ಬೇಕು, ಅರಣ್ಯವನ್ನು ಉಳಿಸ್ಕೊಳ್ಬೇಕು, ಬೆಳೆಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಆಗ್ತಾ ಇಲ್ಲ. ಈ ಒಂದು ಹಬ್ಬದ ನಾವು ಕೇಳ್ತಾ ಇರೋದು ಏನಂತ ಹೇಳಿದ್ರೆ, ಹಬ್ಬ ಮಾಡೋದು ಬೇಡ ಅಂತ ಹೇಳ್ತಾ ಇಲ್ಲ. ಆದ್ರೆ ಹಬ್ಬದ ನಿಮಿತ್ತ ನಾವು ಮಕ್ಕಳಿಗೆ ಜಾಗೃತಿ ಮೂಡಿಸುವಂತ ಕೆಲಸ ತಾವಂದ್ರೆ ಇವಾಗ ರಂಗೋಲಿ ಮತ್ತೆ ಪ್ರಬಂಧ ಸ್ಪರ್ಧೆ, ಡ್ರಾಯಿಂಗ್ ಸ್ಪರ್ಧೆ, ಅವೆಲ್ಲವೂ ಆ ಜಾಗೃತಿ ಮೂಡಿಸುವಲ್ಲಿ ಒಂದು ಹಂತಕ್ಕಷ್ಟೇ ಕೆಲಸ ಬರ್ತದೆ. ಆದ್ರೆ ಇಡೀ ವರ್ಷ ನಾವು ಆ ಕೆಲಸವನ್ನು ಮಾಡ್ಬೋದಲ್ಲ. ಹಬ್ಬ ಬಂದವಾಗ ನೆನೆಸ್ಕೊಳ್ಳೋದಕ್ಕಿಂತ ಮುಂಚೆನೆ ಇಡೀ ಒಂದು ವರ್ಷ ಪೂರ ನಾವು ಬೇರೆ ಬೇರೆ ಶಾಲೆಯಲ್ಲಿ ಆ ಒಂದು ಜಾಗೃತಿ ಮೂಡಿಸುವಂಥದ್ದು. ಈಗ ನಮ್ಮ ಮೋಹನ್ ಅವರು ಹೇಳಿದಂಗೆ ನಮ್ಮ ದಾಂಡೇಲಿಯಲ್ಲಿ ಸಂಪನ್ಮೂಲ ವ್ಯಕ್ತಿಗಳ ಕೊರತೆ ಇಲ್ಲ, ಬಹಳಷ್ಟು ಪಕ್ಷಿ ತಜ್ಞರಿದ್ದಾರೆ. ಈಗ JLR ನಮ್ಮ ಈ ಮಿತ್ರರು ಕೂತಿದ್ದಾರೆ, ಇವರೊಟ್ಟಿಗೆ ಬಹಳಷ್ಟು ಜನ ಇದ್ದಾರೆ. ಈಗ ಉಮೇಶ್ ಅಣ್ಣ ಅದ್ರ ಬಗ್ಗೆ ರಿಸರ್ಚ್ ಮಾಡ್ತಾ ಇದ್ದಾರೆ.
ಚಿಣ್ಣರ ವನದರ್ಶನ ಅಂತ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ. ಆ ಚಿಣ್ಣರ ವನದರ್ಶನ ಕಾರ್ಯಕ್ರಮದಲ್ಲಿ ಯಾವುದೇ ಪ್ರೈವೇಟ್ ಸ್ಕೂಲ್ ತಗೊಳ್ಳಲ್ಲ ನಾವು, ಪ್ರೈವೇಟ್ ಸ್ಕೂಲ್ಗಳು ತಗೊಳ್ಳಲ್ಲ, ಏಡೆಡ್ ಸ್ಕೂಲ್ಗಳು ತಗೊಳ್ಳಲ್ಲ, ಓನ್ಲಿ ಸರ್ಕಾರಿ ಶಾಲೆಗಳು. ಸರ್ಕಾರಿ ಶಾಲೆಯ ಮಕ್ಕಳಿಗೆ ಒಬ್ಬನ ತಲೆಗೆ 1,000 ರೂಪಾಯಿ ಖರ್ಚು ಮಾಡುವಂಗೆ ಒಂದು ಸ್ಕೂಲಿಗೆ 50,000 ಕೊಡ್ತೀವಿ.
ಹೆಂಗೆ ಉಳಿಸ್ಬೋದು ಅನ್ನೋಂಥದ್ರ ಬಗ್ಗೆ ಜಾಸ್ತಿ ನೀವು ಪ್ರಿಫರೆನ್ಸ್ ಕೊಡಬೇಕು ಅರಣ್ಯ ಇಲಾಖೆಯವರು ಅನ್ನುವಂಥದ್ದು ನನ್ನೊಂದು ಸಜೆಷನ್.
ಇಲ್ಲಿಗೆ ನಮ್ಮ ಕುಳಗಿ ನೇಚರ್ ಕ್ಯಾಂಪ್ ಹತ್ರ ಬಂದು ಉಳ್ಕೊಂಡು ಹೋಗ್ತಾರೆ. ಧಾರವಾಡದವ್ರು ಬರ್ತಾರೆ, ಎಲ್ಲರೂ ಬರ್ತಾರೆ.
Ulavi nature camp ಮೂಲ ಉದ್ದೇಶ ಬರೇ
ನೇಚರ್ ಕ್ಯಾಂಪ್ ವೈಲ್ಡ್ ಲೈಫ್ ಬೇಡ.
ಅಲ್ಲ, ಅಲ್ಲಿ ಆ ನೇಚರ್ ಕ್ಯಾಂಪ್ ಅಲ್ಲಿ ಏನ್ ಇಂಟರ್ಪ್ರಿಟೇಷನ್ ಸೆಂಟರ್ ಮಾಡಿದಾರಲ್ಲ, ಮನೋಜ್ ಕುಮಾರ್ ಸರ್ ಅಂತ, ಎಲ್ಲರೂ ಮುಂದೆ ಇದ್ವಿ. Nature camp nature interpretation centre ಹೇಳಿ ಅದು it was meant for the information of all kinds of species. ಕಡೆಗೆ ಅದನ್ನ ರೀಡೆವಲಪ್ ಮಾಡಿ ಹಾರ್ನ್ಬಿಲ್ಸ್ ಬಗ್ಗೆ ಒಂದು ಸೆಕ್ಷನ್ ಹಾರ್ನ್ಬಿಲ್ಸ್ ಬಗ್ಗೆ ಮಾಡಿದ್ರು. ಅದನ್ನ ಒಂದ್ 2 ವರ್ಷದ ನಂತರ ಅದನ್ನ ಕಿತ್ಕೊಂಡು ಹೋಗಿ ಅಲ್ಲಿ ಒಂದ್ ಸೈಡಿಗೆ ಬೀಸಾಡಿದ್ರು. So, ಈಗ ಇದು ಅದು ಯಾವ ಪರ್ಪಸ್ ಗೊತ್ತಿಲ್ಲ. ಈಗ ನೋಡಿದ್ರೆ ಅಲ್ಲಿ ಟಿಕೆಟ್ ಕೌಂಟರ್ ಮಾಡ್ತಾರೆ, ಅದು ಎಲ್ಲ ಆಗಿದೆ ಅಲ್ಲಿ. ಅಂದ್ರೆ ಕಮರ್ಷಿಯಲ್ ಹೋಗಿದೆ. ನೇಚರ್ ಕ್ಯಾಂಪ್ ಕೂಡ ಅದೇ ರೀತಿ ಇತ್ತು. It was for the